ನಮ್ಮ ಉತ್ತರಕನ್ನಡ ಜಿಲ್ಲೆಯಲ್ಲಿ ಮನುಷ್ಯರ ಜೀವಕ್ಕಂತೂ ಬೆಲೆ ಇಲ್ಲ. ಎಮರ್ಜೆನ್ಸಿ ಅಂತ ಬಂತಂದರೆ ನಾವು ಪಕ್ಕ ಜಿಲ್ಲೆಗೆ ಹೋಗಬೇಕು. ಇನ್ನು ಈಗ bedti ಮತ್ತು aghanashini naditiruvuyojane ತಮ್ಮ ಪಾಡಿಗೆ ತಾವಿದ್ದಂಥ ಜೀವವೈವಿಧ್ಯ ಸಂಕುಲಗಳು ಕೂಡ ಬೇರೆ ಜಿಲ್ಲೆಗೆ ಹೋಗಬೇಕೇನೋ ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಹೇಳ್ಕೊಳ್ಳಿಕ್ಕೆ ನಮ್ಮ ಉತ್ತರಕನ್ನಡ ಜಿಲ್ಲೆ ಕರ್ನಾಟಕದ ಕಾಶ್ಮೀರ. ಹೌದು, ನಿಜ. ಪ್ರಕೃತಿದತ್ತವಾಗಿ ನಮ್ಮ ಜಿಲ್ಲೆ ನಮಗೆ ಎಲ್ಲವನ್ನ ಕೊಟ್ಟಿದೆ. ನಮ್ಮ ಜಿಲ್ಲೆಯಲ್ಲಿ ಕರಾವಳಿ ಇದೆ, ಮಲೆನಾಡು ಇದೆ, ದಟ್ಟ ಕಾಡುಗಳಿವೆ, ಜಲಪಾತಗಳಿವೆ. ಈ ಪ್ರಕೃತಿದತ್ತವಾಗಿ ಸಿಕ್ಕಿರುವಂಥ ನಮಗೆ ಈ ಸೌಂದರ್ಯ, ಈ ಯೋಜನೆಯಿಂದ ನಾವು ಇದೆಲ್ಲವನ್ನ ಕಳ್ಕೊಳ್ತೀವಿ ಅಂತ ಅನಿಸುತ್ತೆ. ಸರ್ಕಾರದ ಪ್ರಕಾರ ಈ ಯೋಜನೆ ಅಂತಂದರೆ ಮಳೆಗಾಲದಲ್ಲಿ bedti ಮತ್ತು ಅಘನಾಶಿಯ ನದಿ ನೀರು ಏನು ಹರಿದು ಸಮುದ್ರಕ್ಕೆ ಸೇರುತ್ತಲ್ಲ, ಆ ಸಮುದ್ರಕ್ಕೆ ಹರಿಯುವಂತಹ ನೀರನ್ನು ಅವರು ಹೆಚ್ಚುವರಿ ನೀರು ಅಂತ ಪರಿಗಣಿಸ್ತಾ ಇದ್ದಾರೆ. ಆ ಹೆಚ್ಚುವರಿ ನೀರಿಗಾಗಿ ಅಣೆಕಟ್ಟನ್ನು ಕಟ್ಟಿ ಸುರಂಗಗಳ ಮೂಲಕ ಬಯಲು ಸೀಮೆ ಪ್ರದೇಶಕ್ಕೆ ಈ ನೀರನ್ನು ಒಯ್ಯೋದು ಅನ್ನೋದು ಈ ಸರ್ಕಾರದ ಯೋಜನೆ. ಈ ಯೋಜನೆ ಉದ್ದೇಶ ಕೇಳ್ತಾ ಇದ್ರೆ ಹೌದು, ಉಳಿದ ನೀರು ಪಕ್ಕ ಜಿಲ್ಲೆಯವ್ರಿಗೂ ಸಿಗತ್ತಲ್ಲ, ಅವರಿಗೂ ಯೂಸ್ ಆಗತ್ತಲ್ಲ ಅಂತ ಅನ್ಸ್ಬೋದು. ಆದರೆ ಪ್ರಕೃತಿಯ ವಿರುದ್ಧವಾಗಿರುವಂಥ ಈ ಯೋಜನೆ ಹಿಂದಿನ ಕರಾಳ ಸತ್ಯಗಳೇ ಬೇರೆ ಇದೆ. ಈ ಯೋಜನೆಗಾಗಿ ಲಕ್ಷಾಂತರ ಮರಗಳನ್ನು ಕಡಿಯಲಾಗತ್ತೆ. ಇದರಿಂದಾಗಿ ಮಳೆ ಕಡಿಮೆಯಾಗಿ ಹವಾಮಾನ ಬದಲಾಗಬಹುದು. ಇಲ್ಲಿರುವುದು ಇಳಿಜಾರು ಕಣಿವೆಗಳಿಂದ ಕೂಡಿರುವಂತಹ ದಟ್ಟವಾದ ಅರಣ್ಯ ಪ್ರದೇಶ. ಹಾಗಾಗಿ ಇಲ್ಲಿಯ ಮಣ್ಣು ಬಹಳ ಸಡಿಲವಾದಂಥದ್ದು. ಹೀಗಾಗಿ ನೈಸರ್ಗಿಕ ಅರಣ್ಯಗಳು ಮಾಯವಾದರೆ ಮಳೆಗಾಲದಲ್ಲಿ ಭೂಮಿ ಇನ್ನಷ್ಟು ಸಡಿಲಗೊಂಡು ಭೂಕುಸಿತ ಹೆಚ್ಚಾಗಬಹುದು. ಸದ್ಯದ ಶಿರೂರಿನ ಗುಡ್ಡ ಕುಸಿತವನ್ನೇ ಇಲ್ಲಿಯ ಜನ ಇನ್ನೂ ಮರ್ತಂತಿಲ್ಲ. ಇನ್ನು ಈ ಯೋಜನೆ ಜಾರಿಗೆ ಬಂತ ಅಂತ ಅಂದ್ರೆ ಇನ್ನಷ್ಟು ನೈಸರ್ಗಿಕ ವಿಕೋಪಗಳು ಸಂಭವಿಸುವುದಂತೂ ಸತ್ಯ. ಹಾಗಾಗಿ ಪರಿಸರ ತಜ್ಞರ ಅಭಿಪ್ರಾಯಕ್ಕೆ ಸರ್ಕಾರ ಮೊದಲು ಆದ್ಯತೆ ನೀಡಬೇಕು. ಇಲ್ಲಿರೋ ನೀರನ್ನು ನೀವು ಬೇರೆ ಕಡೆ ಕಳಿಸ್ತೀರಿ ಅಂತ ಅಂದ್ರೆ ಆಟೋಮೆಟಿಕ್ ಆಗಿ ನಮ್ಮ ಅಂತರ್ಜಲ ಮಟ್ಟ ಕಡಿಮೆ ಆಗುತ್ತೆ. ಆಗ ನಾವು ಕುಡಿಯೋ ನೀರಿಗೆ, ಪಶುಪಾಲನೆಗೆ, ಕೃಷಿಗೆ, ಮೀನುಗಾರಿಕೆಗೆ ಎಲ್ಲದಕ್ಕೂ ಕೂಡ ನೀರಿನ ಕೊರತೆಯನ್ನು ನಾವು ಅನುಭವಿಸಬೇಕಾಗತ್ತೆ. ಹಾಗೆ ನಮ್ಮಲ್ಲಿರುವಂಥ ಅಪರೂಪದ ಕಾಂಡ್ಲಾ ಕಾಡುಗಳು ಕೂಡ ನಾಶವಾಗಿ ಮೀನುಗಳು, ಉಳಿದ ಜಲಚರಗಳು ಕೂಡ ನಾಶವಾಗುವ ಸಂಭವ ಹೆಚ್ಚಿದೆ. ನಮ್ಮ ಉತ್ತರಕನ್ನಡ ಜಿಲ್ಲೆಯಲ್ಲಿ ಕೃಷಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಮೀನುಗಾರಿಕೆ ಕೂಡ ಅಷ್ಟೇ ಪ್ರಮುಖವಾದಂಥ ಉದ್ಯೋಗ. ಈ ಕಡೆ ಕೃಷಿಗೂ ತೊಂದರೆ ಆಗುತ್ತೆ, ಆ ಕಡೆ ಮೀನುಗಾರಿಕೆಗೂ ತೊಂದರೆ ಆಗುತ್ತೆ. ಇನ್ನು ನದಿಯ ಸಹಜ ಹರಿವು ಕೂಡ ಕಡಿಮೆಯಾಗಿ ಕರಾವಳಿಯ ನದಿಗಳ ಮೂಲಕ ಸಮುದ್ರದ ಉಪ್ಪಿನ ನೀರು ಒಳ ಪ್ರದೇಶಗಳಿಗೆ ನುಗ್ಗತ್ತೆ. ಇದರಿಂದ ಏನಾಗತ್ತೆ ಅಂತಂದ್ರೆ ನಮ್ಮ ಕರಾವಳಿಯಲ್ಲಿರುವಂತಹ ಕುಡಿಯುವ ನೀರಿನ ಬಾವಿ ಇರ್ಬೋದು, ಕೃಷಿ ಭೂಮಿ ಹಾಗೂ ಕುಡಿಯುವ ನೀರಿನ ಮೂಲ ಏನೇನಿದೆ ಅಲ್ಲ, ಇಲ್ಲೆಲ್ಲ ಉಪ್ಪಿನಂಶ ಹೆಚ್ಚಾಗಿ ಭೂಮಿಯ ಫಲವತ್ತತೆಗೂ ಕೂಡ ಧಕ್ಕೆ ಉಂಟಾಗಬಹುದು. ಈಗಲೇ ಎಮರ್ಜೆನ್ಸಿ ಅಂತ ಅಂದ್ರೆ ಒಂದು ಸುಸಜ್ಜಿತ ಆಸ್ಪತ್ರೆ ಇಲ್ಲ ನಮಗೆ. ಇನ್ನು ಕುಡಿಯೋ ನೀರನ್ನು ಕೂಡ ಕಳ್ಕೊಂಡು ಉಪ್ಪು ನೀರನ್ನೇ ಕುಡೀರಿ ಅಂತ ಹೇಳ್ಬೋದು ಅಷ್ಟೇ. ಇದಕ್ಕೆ ನೀವು ಇಪ್ಪತ್ತ್ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ನಮಗೂ ನಮ್ಮ ಪರಿಸರಕ್ಕೂ ಹಾನಿ ಮಾಡುವ ಬದಲು ಬಯಲುಸೀಮೆಗಳಲ್ಲಿ ಇರುವಂಥ ಕೆರೆಗಳನ್ನು ಪುನಶ್ಚೇತನಗೊಳಿಸಿ ಅಥವಾ ಅಲ್ಲಿ ಹೊಸ ಕೆರೆಗಳನ್ನು ನಿರ್ಮಿಸಿ. ಈ ಯೋಜನೆಗೆ ಬಳಸುವಂಥ ಇಷ್ಟು ದೊಡ್ಡ ಮೊತ್ತವನ್ನು ಅಲ್ಲಿ ಅದನ್ನು ಬಳಸಿ ಅಲ್ಲಿ ನೈಸರ್ಗಿಕವಾಗಿ ಏನನ್ನ ಮಾಡ್ಬೋದು, ಅದಕ್ಕೆ ನೀವು ಹೊಸ ದಾರಿಯನ್ನು ಹುಡುಕೊಳ್ಳಿ.
ಆ ಮೂಲಕ ಅವರ ಸಮಸ್ಯೆಯನ್ನ ಬಗೆಹರಿಸಿ. ಈ ಕಡೆ ಅವರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಹೋಗಿ ನಮ್ಮನ್ನ ನೀವು ಶಾಶ್ವತ ಸಮಸ್ಯೆಗೆ ದೂಡ್ತಾ ಇದ್ದೀರಾ. ಇದು ಅತ್ಯಂತ ಸೂಕ್ಷ್ಮ ಪರಿಸರ ವ್ಯವಸ್ಥೆಯನ್ನ ಹೊಂದಿರುವಂತಹ ಪಶ್ಚಿಮ ಘಟ್ಟ. ಇದಕ್ಕೆ ನೀವು ತೊಂದರೆ ಮಾಡ್ತೀರಿ ಅಂತ ಅಂದ್ರೆ ಶಾಶ್ವತ ಸಮಸ್ಯೆಗೂ ನೀವು ದಾರಿ ಮಾಡಿ ಕೊಡ್ತಿದ್ದೀರಿ ಅಂತಾನೆ ಅರ್ಥ. ಹವಾಮಾನ ಬದಲಾವಣೆ ದುಷ್ಪರಿಣಾಮಗಳನ್ನ ಕಡಿಮೆ ಮಾಡೋದಕ್ಕೆ ನಮ್ಮ ಪಶ್ಚಿಮ ಘಟ್ಟದ ಕಾಡುಗಳು ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸ್ತವೆ. ಯಾಕಂತಂದ್ರೆ ವಾತಾವರಣಕ್ಕೆ ಬಿಡುಗಡೆಯಾಗುವಂತ ಇಂಗಾಲದ ಸಂಯುಕ್ತಗಳನ್ನ ಹೀರಿಕೊಳ್ಳುವಂತ ಹೆಚ್ಚಿನ ಸಾಮರ್ಥ್ಯ ಹೊಂದಿರುವ ಮರಗಳು ನಮ್ಮಲ್ಲೇ ಇರೋದು. ಒಂದು ಕಡೆ ಅಪರೂಪದ ಉಷ್ಣವಲಯದ ಕಾಡನ್ನ ರಕ್ಷಿಸುವ ಹಾಗೂ ಕಾರ್ಬನ್ ಕ್ರೆಡಿಟ್ ಯೋಜನೆಗಳ ಮೂಲಕ ಜನರ ಸಹಭಾಗಿತ್ವದಲ್ಲಿ ಕಾಡಿನ ಹೊದಿಕೆಯನ್ನ ಹೆಚ್ಚಿಸುವ ನೀತಿಯನ್ನ ನೀವೇ ಜಾರಿಗೆ ತಂದು ಈ ಕಡೆ ನದಿ ತಿರುವು ಅಂತ ಯೋಜನೆ ಮಾಡಿ ಪರಿಸರವನ್ನ ನೀವೇ ನಾಶ ಮಾಡ್ತೀರಿ. ಆ ಕಡೆ ಉಳಿಸ್ಬೇಕು ಅಂತ ಹೊರಟಿರೋರು ನೀವೇ, ಈ ಕಡೆ ವಿನಾಶಕ್ಕೆ ದಾರಿ ಮಾಡಿಕೊಡ್ತಾ ಇರೋರು ನೀವೇ. ಈ ಮೂಲಕ ಇಲ್ಲಿರೋರನ್ನ ನೀವು ಬಲಿಪಶು ಮಾಡ್ತಿದ್ದೀರಿ. ನಮ್ಮ ನೀರು ನಮ್ಮ ಹಕ್ಕು. ಈ ಮಟ್ಟಿಗೆ ನೀವು ಜೈವ ವೈವಿಧ್ಯತೆಯನ್ನ ನಾಶ ಮಾಡಿ ಮಾಡುವಂತ ಅಭಿವೃದ್ಧಿ ಅಂತ ನಮಗೆ ಬೇಕಾಗಿಲ್ಲ. ಹಾಗಾಗಿ ಈ naditiruvuyojane ವಿರುದ್ಧ ನಮ್ಮ uttarakannada ಜಿಲ್ಲೆಯವರು ಎಲ್ಲರೂ ಒಗ್ಗಟ್ಟಾಗಿ ಇದನ್ನ ವಿರೋಧಿಸೋಣ, ಇದನ್ನ ಇಲ್ಲಿಗೆ ನಿಲ್ಲಿಸೋಣ. ನಮ್ಮ ಸುಂದರವಾದ uttarakannada ಜಿಲ್ಲೆಯನ್ನ ನಾವು ಸುಂದರವಾಗಿ ಉಳಿಸಿಕೊಳ್ಳೋಣ.